ಇವತ್ತಿನ ವಿಷಯ ಸಂಧಿ. ಈ ವಿಷಯದಲ್ಲಿ ಸಂಧಿ ಎಂದರೇನು, ಸಂಧಿ ಪದದ ಅರ್ಥವೇನು, ಸಂಧಿಯ ಪ್ರಕಾರಗಳು ಮತ್ತು ಸಂಧಿ ಕಾರ್ಯದ ಬಗ್ಗೆ ತಿಳಿದುಕೊಳ್ಳೋಣ. ಸಂಧಿ ಪದದ ಅರ್ಥ ಏನೆಂದರೆ ಕೂಡುವಿಕೆ ಅಥವಾ ಸೇರುವಿಕೆ ಎಂಬ ಅರ್ಥವನ್ನು ಸಂಧಿ ಪದ ಕೊಡುತ್ತದೆ. ಹಾಗಾದರೆ ಸಂಧಿ ಎಂದರೇನು? ಭಾಷೆಯಲ್ಲಿ ಅಕ್ಷರ ಅಕ್ಷರಗಳ ಕಾಲ ವಿಳಂಬವಿಲ್ಲದಂತೆ ಅರ್ಥಕ್ಕೆ ಅನುಸಾರವಾಗಿ ಸೇರುವುದನ್ನು ಸಂಧಿ ಎನ್ನುತ್ತಾರೆ. ಅಕ್ಷರಗಳು ಕಾಲ ವಿಳಂಬವಿಲ್ಲದಂತೆ ಅರ್ಥಕ್ಕೆ ಅನುಸಾರವಾಗಿ ಸೇರಿಕೊಳ್ಳುವುದನ್ನು ಸಂಧಿ ಎಂದು ಕರೆಯುತ್ತಾರೆ. ಹಾಗಾದರೆ ಸಂಧಿಯ ವಿಧಗಳು ಯಾವುವು? ಸಂಧಿಯಲ್ಲಿ ಎರಡು ಪ್ರಕಾರಗಳು. ಒಂದನೆಯದು ಸ್ವರ ಸಂಧಿ, ಎರಡನೆಯದು ವ್ಯಂಜನ ಸಂಧಿ. ಇವೆರಡು ಸಂಧಿಯ ಪ್ರಕಾರಗಳು. ಹಾಗಾದರೆ ಸ್ವರ ಸಂಧಿ ಎಂದರೇನು? ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದರೆ ಅದು ಸ್ವರ ಸಂಧಿ. ಸ್ವರ ಅಂದರೆ ಅ, ಆ, ಇ, ಈ, ಉ, ಊ, ರು, ಎ, ಎ, I, O, O, ಔ. ಇವುಗಳ ಮುಂದೆ ಮತ್ತೆ ಸ್ವರಗಳೇ ಬಂದರೆ ಅದನ್ನು ಸ್ವರ ಸಂಧಿ ಎಂದು ಕರೆಯುತ್ತೇವೆ. ಸ್ವರದ ಮುಂದೆ ಸ್ವರ ಬಂದು ಸಂಧಿಯಾದರೆ ಅದನ್ನು ಸ್ವರ ಸಂಧಿ ಎನ್ನುವರು. ಎರಡನೆಯದು ವ್ಯಂಜನ ಸಂಧಿ. ವ್ಯಂಜನ ಸಂಧಿ ಎಂದರೆ ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದರೆ ಅದು ವ್ಯಂಜನ ಸಂಧಿಯಾಗುತ್ತದೆ. ಯಾವುದೇ ಒಂದು ಸ್ವರದ ಮುಂದೆ ಬೇರೆ ಯಾವುದೋ ಒಂದು ವ್ಯಂಜನ ಬಂದರೆ ಅಥವಾ ವ್ಯಂಜನದ ಮುಂದೆ ವ್ಯಂಜನನೇ ಬಂದರೆ ಅದನ್ನು ವ್ಯಂಜನ ಸಂಧಿ ಎಂದು ಕರೆಯುವರು. ಸ್ವರದ ಮುಂದೆ ವ್ಯಂಜನ ಬಂದರೂ ಕೂಡ, ವ್ಯಂಜನದ ಮುಂದೆ ವ್ಯಂಜನ ಬಂದರೂ ಕೂಡ ಅದನ್ನು ವ್ಯಂಜನ ಸಂಧಿ ಎಂದು ಕರೆಯುವರು. ಸ್ವರದ ಮುಂದೆ ಸ್ವರವು ಬಂದರೆ ಅದು ಸ್ವರ ಸಂಧಿ. ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನ ಬಂದರೆ ಅದನ್ನು ವ್ಯಂಜನ ಸಂಧಿ ಎಂದು ಕರೆಯುತ್ತೇವೆ. ಹಾಗಾದರೆ ಸಂಧಿ ಕಾರ್ಯ ಎಂದರೇನು? ಸಂಧಿ ಕಾರ್ಯ ಎಂದರೆ ಸಂಧಿಯಾಗುವಾಗ ಅಥವಾ ಕೂಡಿಸಿದಾಗ ಸಂಧಿಸಿದ ಅಕ್ಷರಗಳಲ್ಲಿ ಉಂಟಾಗುವ ವ್ಯತ್ಯಾಸವನ್ನು ಸಂಧಿ ಕಾರ್ಯ ಎನ್ನುತ್ತಾರೆ. ಯಾವುದೋ ಎರಡು ಅಕ್ಷರಗಳು ಅಥವಾ ಎರಡು ಪದಗಳು ಸಂಧಿಯಾಗುವಾಗ ಅಥವಾ ಕೂಡಿಸಿದಾಗ ಸಂಬಂಧಿಸಿದ ಅಕ್ಷರಗಳಲ್ಲಿ ಕೆಲವು ವ್ಯತ್ಯಾಸಗಳನ್ನು ಉಂಟಾಗುತ್ತದೆ. ಆ ವ್ಯತ್ಯಾಸವನ್ನು ನಾವು ಸಂಧಿ ಕಾರ್ಯ ಎನ್ನುತ್ತೇವೆ. ಸಂಧಿಯಾಗುವಾಗ ಅಥವಾ ಕೂಡಿಸುವಾಗ, ಏನು ಎರಡು ಶಬ್ದಗಳನ್ನು ಕೂಡಿಸಿದಾಗ ಅಥವಾ ಸಂಧಿಯಾಗುವಾಗ ಆ ಪದಗಳಿಗೆ ಸಂಬಂಧಿಸಿದಂತೆ ಆ ಪದಗಳಿಗೆ ಸಂಬಂಧಿಸಿದಂತೆ ಕೆಲವು ವ್ಯತ್ಯಾಸಗಳನ್ನು ಉಂಟಾಗುತ್ತದೆ. ಅದನ್ನು ಸಂಧಿ ಕಾರ್ಯ ಎನ್ನುತ್ತೇವೆ. ಸಂಧಿಯಾಗುವಾಗ ಅಥವಾ ಕೂಡಿಸಿದಾಗ ಸಂಬಂಧಿಸಿದ ಅಕ್ಷರಗಳಲ್ಲಿ ಉಂಟಾಗುವ ವ್ಯತ್ಯಾಸವನ್ನು ನಾವು ಸಂಧಿ ಕಾರ್ಯ ಎಂದು ಕರೆಯುತ್ತೇವೆ. ಸಂಧಿ ಕಾರ್ಯದಲ್ಲಿ ಕೆಲವು ಪ್ರಕಾರಗಳಿವೆ. ಸಂಧಿ ಕಾರ್ಯದ ವಿಧಗಳ ಬಗ್ಗೆ ತಿಳಿದುಕೊಳ್ಳೋಣ. ಮೊದಲನೆಯದು ಲೋಪ, ಎರಡನೆಯದು ಆಗಮ, ಮೂರನೆಯದು ಆದೇಶ. ಹಾಗಾದರೆ ಲೋಪ ಎಂದರೇನು? ಲೋಪ ಎಂದರೆ ಒಂದು ಅಕ್ಷರ ಕಾಣದಾಗುವುದು. ಸಂಧಿ ಮಾಡುವಾಗ, ಕೂಡಿಸುವಾಗ, ಎರಡಕ್ಷರಗಳು ಕೂಡಿಸುವಾಗ ಒಂದಕ್ಷರ ಕಾಣದಾಗುವುದನ್ನು ಅದನ್ನು ಲೋಪ ಎಂದು ಕರೆಯುತ್ತಾರೆ. ಒಂದಕ್ಷರ ಕಾಣದಾಗುವುದನ್ನು ಲೋಪ ಎಂದು ಕರೆಯುತ್ತಾರೆ. ಎರಡನೆಯದು ಆಗಮ. ಆಗಮ ಎಂದರೆ ಹೊಸದಾಗಿ ಒಂದು ಅಕ್ಷರ ಬರುವುದು. ಸಂಧಿಯಾಗುವಾಗ ಒಂದು ಅಕ್ಷರ ಹೊಸದಾಗಿ ಬಂದರೆ ಅದನ್ನು ಆಗಮ ಎಂದು ಕರೆಯುತ್ತಾರೆ. ಮೂರನೆಯದು ಆದೇಶ. ಆದೇಶ ಎಂದರೆ ಒಂದು ಅಕ್ಷರಕ್ಕೆ ಪ್ರತಿಯಾಗಿ ಇನ್ನೊಂದು ಅಕ್ಷರ ಬರುವುದು. ಸಂಧಿ ಕಾರ್ಯ ನಡೆಯುವಾಗ ಒಂದಕ್ಷರದ ಬದಲಿಗೆ ಬೇರೊಂದು ಅಕ್ಷರ ಬಂದರೆ ಅದನ್ನು ಆದೇಶ ಎಂದು ಕರೆಯುತ್ತೇವೆ. ಲೋಪ ಎಂದರೆ ಒಂದು ಅಕ್ಷರ ಕಾಣದಾಗುವುದು, ಆಗಮ ಅಂದರೆ ಒಂದು ಅಕ್ಷರ ಹೊಸದಾಗಿ ಬರುವುದು, ಆದೇಶ ಎಂದರೆ ಒಂದು ಅಕ್ಷರಕ್ಕೆ ಬದಲಾಗಿ ಇನ್ನೊಂದು ಅಕ್ಷರ ಬರುವುದು. ಈ ಮೂರು ಸಂಧಿ ಕಾರ್ಯದ ವಿಧಗಳು. Thank you. ಮುಂದಿನ ವಿಡಿಯೋದಲ್ಲಿ ಕನ್ನಡ ಸಂಧಿಗಳ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.